ಅಳದವಂಗ ಮಾತ್ರ ಸಾಧು ಅಂದಾರ.
ಹೌದು, ಅವನಿಗೆ ಅಂದಾರೆ
ಹೌದು ಹೌದು.
ಇವಂಗ
ಇವಂಗ್ರಿ
ದಿಂದಕ ಸಾಧು ರಾತ್ಕ ಚೋದು ಇವ.
ಹಠ ಮೂತಿಟ್ಟಿನ
ಕೆಟ್ಟ ಪರಕ್ ಬೀಳ್ತೈತಿ ನೋಡಿ. ನನಗೆ ಇಟ್ಟು ಮಾತಾಡಿ ಕೆಟ್ಟ ಮಾತಾಡಕಿನ ನಾ ಬಿಡಕಿನ ಅಲ್ಲ. ಅದೇ ಆಯ್ತೋ ಅಕ್ಕಿಯ ಮುಂದ
ಮುಂದ ಆ
ಏ ವರಹ ಅವತಾರ ನರಸಿಂಹವ ಹೆಂಗ ತಾಳ್ಯಾಳೋ ಬಾಂದ ತಾಯಿ ಮುಂದ.
ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ, ತಾಯಿ ಕೊತ್ತ ಹೆಂಗ ತಾಳ್ಯಾಳ ಬಂದ, ಗೇಯಾಗ ತಾಯಿಯಾಗ ಗೇಯ
ರಾಮನ ಅವತಾರ ಪರಶುರಾಮನ ಅವತಾರ ರಾಮನ ಅವ ಪರಶುರಾಮನ ಅವತಾರ ಪರಶುರಾಮನ.
ಅವತಾರ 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 ಪರಶುರಾಮನ ಅವತಾರ ಅವತಾರ. ರೋ ರಿ ಸಗಮ ಪದ ನಿ ಸ ದ ನಿ ಸ the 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 ರ ದ ತ ರ ರ ನ ತ ರ ನ ತ ರ ನ ರ ನ ತ ರ ನ ರ ನ ರ ನ ನ ರ ನ ನ ರ ನ ರ ತ ರ ನ ರ ನ ರ ನ ನ ರ ನ ನ ರ ನ ನ ರ ನ ನ ತ ರ ನ ನಿ ನ ತ ರಿ ನ ನಿ ತ ರಿ ನ ನ ನಿ ನ.
ಅದಕ್ಕೇನು ಹೇಳ್ತಾರ ತಮ್ಮ?
ಏನಂತ ಹೇಳ್ತಾರೆ ತಂಗಿ?
ರಾಮನ ಅವತಾರ ಪರಶುರಾಮನ ಅವತಾರ ಅಕ್ಕಿ ಮುಂದಾಗೈತಿದ.
ಹೌದು, ಆಗ್ಯದಲ್ರಿ. ಹೌದೇನೋ ಆಕಿ ಮುಂದಾಗ್ಯದ.
ಆಗೇತ್ರಲ್ಲ.
ಕ್ರತಾಯುಗದಾಗ ಪರಶುರಾಮನ ಅವತಾರ ಅವಾಗ ಯಾರಿದ್ರು?
ಹೌದು, ಯಾರಿದ್ದೀರಿ?
ರೇಣುಕಾ ಇದ್ದಳಲ್ಲಿ.
ಹೌದು,
ರೇಣುಕಾದೇವಿ ಪರಶುರಾಮನ ತಾಯಿ ತಂದೆ ಯಾರು?
ಅದಾರಿ
ರೇಣುಕಾದೇವಿ ತಾಯಿ, ಜಮದಗ್ನಿ ತಂದೆ. ಅಕ್ಕಿ ಮುಂದೆ ನಿನ್ನ ಅವತಾರ ಆಗೈತಿ.
ಆಗ್ಯದ.
ಮ ರಾಮನ ಅವತಾರ ಯಾವಾಗಾತು?
ಅದು ಯಾವಾಗ ಐತ್ರಿ?
ದಶರಥ ರಾಜ ತಂದೆ, ಕೌಸಲ್ಯ ದೇವಿ ತಾಯಿ.
ತಾಯಿ ತಾಯಿ ತಾಯಿ. ಹೌದು,
ಅಕ್ಕಿ ಮುಂದೆ ನಿನ್ನ ಜನನಾಗೈತಿ.
ಆಗ್ಯದ.
ಕೃಷ್ಣನ ಅವತಾರದಾಗ ದ್ವಾಪರದಾಗ ಒಂದು ಕೃಷ್ಣಾದಿ, ವಾಸುದೇವ ತಂದೆ, ದೇವಕಿ ತಾಯಿ.
ಹೌದು, ಆಗ್ಯಾನ. ತಾಯಿ ಆಗ್ಯದ, ಖರಿ ಅದ.
ಅಕ್ಕಿ ಮುಂದೆ ನಿನ್ನ ಅವತಾರ ಆಗೈತಿ. ಮ ಎಲ್ಲ ಹೆಣ್ಣಿನ ಮುಂದೆ ಅವತಾರ ನಿನ್ನೂ ಆದ್ರೆ ನೀ ಹೆಂಗ ದೊಡ್ಡವ ಆದಿ?
ಆದ್ರೆ ಆಗುದಿಲ್ಲ, ಆಗುದಿಲ್ಲ.
ಏ ಸಣ್ಣವನ ತಂಗಿ, ಸಣ್ಣವನ ಬಾಳ.
ಹಾ, ಮ ಇದುವರೆದ ಹೇಳತ್ಯಾರ ತಮ್ಮ, ನಿಮ್ಮ ಹೆಣ್ಣಿನಿಂದ ಹೆಣ್ಣು ಅಟ್ಟ ಏನ್ರಿ ಉದ್ಭವ ಆಗಿದ್ರೆ ಹೇಳು.
ಮತ್ತೇನ್ರಿ? ಹೇಳಿ ಕೇಳಿ ಕೇಳ್ರಿ.
ಏ ಹೇಳಲ್ಲ,
ಹಾ,
ಹೆಣ್ಣಿನಿಂದ ಹೆಣ್ಣು ಉದ್ಭವ ಆಗಿ ಹೇಳು, ನಿನಗೆ ಭವಿಷ್ಯ ನೋಡಿದಂಗೆ ಕಾಣಂಗಿಲ್ಲ.
ನೋಡಿಲ್ಲ ನೋಡಿಲ್ಲ ನೀವು.
ಇವ ಓದವ ಅಲ್ಲಿವ.
ಬರೇ ನಮ್ಮ ಸೂರ್ಯ ನಮ್ಮ ಸೂರ್ಯ ಎದಕ್ಕೆ ಬತ್ತ ಸೂರ್ಯ?
ಹಾ, ಸೂರ್ಯ ಅವ ಅವ ಹೆಂಗ್ರಿ?
ಅದಕ್ಕೆ ತಮ್ಮ ಹೆಣ್ಣಿನಿಂದ ಹೆಣ್ಣು ಅಂದ್ರೆ ಯಾವ ಸೂರ್ಯದೇವನ ಹೆಂಡತಿ ಸಂದಿನ್ಯಾದೇವಿ.
ಹೌದು, ಸಂಜನಾದೇವಿ
ಹೌದು
ಸಂದಿನ್ಯಾದೇವಿ ತನ್ನ ಛಾಯಾದಿಂದ ಆ ಛಾಯಕ್ಕ ಜೀವಕಾಳ ತುಂಬಿ ಛಾಯಾದೇವಿಯನ್ನ ತಯಾರು ಮಾಡಿಟ್ಟ ಯಾವ ಗಂಡಸ ಮಗ ಬಂದಿಲ್ಲಕ್ಕಿನ ತಯಾರು ಮಾಡುವಾಗ ಯಾವ್ದು ನೆರಳಿಲ್ಲ, ಯಾವನ ಸಹಾಯ ಇಲ್ಲ.
ಏನ್ ಮಾಡ್ಯಾಳ? ತುಂಬಿ ಹೌದು. ಇಲ್ಲ ಇಲ್ಲ ಇಲ್ಲ, ಅವನ ನೆಳಸ ಇಲ್ಲ, ಸಹಾಯ ಇಲ್ಲ.
ಏ ನಮ್ಮ ಮೌಲಕ ಕಿಲ್ಲೆ ಬಡ್ದಾಡ್ಲಕತ್ತೇನ್ರಿ.
ಹಾ, ಇದ್ರಾಗೆ ಕೌದ್ಯಾಗೆ ಅವ ದಗದ.
ಹಾಂ, ಅವನ ಸುದ್ದಿ ಇಲ್ಲೇ ಬರೀ ಕೌಂದ್ಯಾಗ ಬಡ್ದಾಡ್ಲಕತ್ತೈತಿ.
ಕೌದಿ
ಹೌದು ಹೌದು ಹೌದು.
ಹಾಂ, ಇಲ್ಲೇ ಬಡ್ದಾಡೋದು, ಇಲ್ಲಿ ಯಾರು ಹುಟ್ಟ್ಯಾರ ನೋಡು, ಅಲ್ಲಿ ಯಾವ ಹುಟ್ಟಿದ್ ನೋಡು.
ಹಾ ಹಾ ಹಾ, ಇದ್ರಾಗೆ ಓಡ್ಯಾಡವ.
ನಿನಗೂ ಒಂದು ವಾರ್ನಿಂಗ್ ಐತಿ.
ಹೆಂಗ್ರಿ?
ಹೆಂಗೆ ಹೇಳ್ರಲ್ಲ?
ಇವತ್ತ ಒಂದು ಮಾತು ಕೇಳಿದ್ವಿ ನಿನಗೆ ಮುಂಜಾನೆ ನಾವು.
ಹೌದು,
ಶರೀರ ಅಂದ್ರೆ ಹೆಣ್ಣೈತಿ,
ಹೆಣ್ಣೈತಿ.
ಹೌದು
ಇದನ್ನು ಬಿಟ್ಟು ನೀ ಎಲ್ರಿ ಕಡ್ಯಾಕ ನಿಂತು ಕೆಲಸ ಮಾಡಿ ಏನೋ?
ಇಲ್ಲ.
ಅದಕ್ಕೆ ನಮ್ಮ ಬಿಜಾಪುರ ಸಿದ್ದೇಶ್ವರಪ್ಪ ಅವ್ರ ಸುದ್ದಿ ಹೇಳ್ರವ್ರು.
ಹಾ, ಹೇಳ್ಯಾರಲ್ರಿ.
ಆಯ್ ಹೇಳಿದ್ರಲ್ಲ,
ಏನಂತೇಳಿ,
ಹಾ
ಏನಂತೀವ?
ನಮ್ಮ ಸಿದ್ದೇಶ್ವರಪ್ಪ ಅವ್ರಿಗೆ ಯಾರ ಹೆಣ್ಣಿನ ನೆಳ್ಳು ಇದ್ದಿದ್ದಿಲ್ಲ, ಅಂಗಿಗೆ ಕಿಸೆ ಇದ್ದಿದ್ದಿಲ್ಲ, ರೊಕ್ಕಿನ ಮೇಲೆ ಅವ್ರು ಆಸೆ ಮಾಡಿಲ್ಲ, ನಿಮ್ಮ ಸೀರೆ ಅವ್ರನ್ನ ಸನಿ ತಗೊಂಡಿಲ್ಲ.
ಹೌದು, ಹೊಟ್ಟೆ ಹೆಣ್ಣು ಬೇಕಾಗಿಲ್ಲ. ಇಲ್ಲತ್ರಿ, ಆಸೆ ಮಾಡಿಲ್ಲ, ತಗೊಂಡಿಲ್ಲ ಅಂತ ಹೇಳ್ತಾರೆ.
ಒಪ್ಪು ಮಾತನ ಹೌದು, ಅವರ ಸೀರೆ ಅವ್ರನ್ನ ಸನಿ ತಗೊಂಡಿಲ್ಲ, ಅಂಗಿಗೆ ಕಿಸೆ ಹಚ್ಚಿಲ್ಲ, ರೊಕ್ಕ ಕೈಯಾಗ ಹಿಡ್ದಿಲ್ಲ.
ಹೌದು ಹೌದು ಹೌದು, ತಗೊಂಡಿಲ್ಲ, ಹಚ್ಚಿಲ್ಲ, ಹಿಡ್ದಿಲ್ಲ, ಅವ ಹಿಡ್ದಿಲ್ರಿ.
ಆ ಒಪ್ಪುಗಳು.
ಹೌದು.
ಮತ್ತು ಸಿದ್ದೇಶ್ವರಪ್ಪ ಅವ್ರಿಗೆ ಅಂಗಿ ಕಿಸೆ ಇಲ್ಲ, ಮತ್ತು ನೀನು ಅವನದಿ ನಿನ್ನ ಅಂಗಿಗೆ ಎಟ್ಟದಾವ ಕಿಸೆ ಚೆಕ್ ಮಾಡು.
ಹಾ ಹಾ ಹಾ
ನಾನು
ಹೌದು
ಜೋರು ಮನುಷ್ಯ ಇವು ಮೌಲ.
ಅಂದರ್ ಬಾರ ಕೂಡಿ ಹಿಡ್ಕೊಂಡ ಒಂದು ಇಪ್ಪತ್ತು ಕಿಸೆ ಇರ್ಬೇಕು ನಿನಗೆ.
ಏ ಅದಾವ್ರಿ, ಒಳಗೂ ಅದಾವ ಹೊರಗೂ ಅದಾವ, ಭಾಳ ಅದಾವ.
ಹಾ, ಅದಾವ್ರಿ. ಹೇಳ ಹೇಳಕ್ ಸರಳದ್ರಿ.
ಆ ಒಳಗೆ ಎಡಕಿನ ಕಿಸೆ, ಬಲಕಿನ ಕಿಸೆ, ಮ್ಯಾಗಿನ
ಜೋರ್ ಗಿಚಿ
ಹಾ,
ಕಿಸೆ, ತೆಳಗಿನ ಕಿಸೆ, ಚೋರ್ ಕಿಸೆ.
ಏ ಭಾಳ ಅದಾವ.
ಅವ್ರಿಗೆ ಅದು ಇಲ್ಲ ಅನ್ನಟ್ಲೆ ಅವ್ರ ಜಗದಾಗ ಹೆಸರು ಪಡೆದಾರ.
ಹೌದು. ಇಲ್ಲ
ಹೌದು ಹೌದು
ಆದ್ರೆ ಅದೇ ಸಿದ್ದೇಶ್ವರಪ್ಪ ಅವರು ಒಂದು ಮಾತು ನುಡಿದಿದ್ರತ್ತ,
ಏನಂತ?
ನೋಡಪ್ಪ, ನಾ ಸತ್ತ ಬಳಕ ನನ್ನ ದೇಹ ಅಗ್ನಿ ಒಳಗೆ ಸುಟ್ಟ ಬೂದಿ ಆದ ಬಳಕ, ಆ ನನ್ನ ಶರೀರ ದಹನ ಮಾಡಿದ ಬಳಕ ನಾ ಸುಟ್ಟಿರುವಂಥ ಬೂದಿ ಹೋದ ಗಂಗಾ ನದಿ ಒಳಗೆ ಬಿಟ್ರೆ ಅಂದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗತೈತೆ ಅಂತೇಳಿ ಸಿದ್ದೇಶ್ವರಪ್ಪ ಅವ್ರು ಹೇಳಿದ್ರು.
ಸತ್ ಬಳಕ ಆಹಾ, ಆದ ಬಳಕ ಎಲ್ಲಿ? ಹೌದು, ಎಲ್ಲಿ? ಹೇಳಿ ಹೋಗ್ಯಾರ, ಆಗ ಹೇಳ್ಯಾರ ಅವರು.
ಹೌದು ಹೌದು ಹೌದು
ಗಂಗಾ ನದಿ ಅಂದ್ರೆ ಹೆಣ್ಣ,
ಹೆಣ್ಣೈತಿ.
ಹೌದಲ್ಲ,
ನೀ ಏನ್ ಮಾಡ್ರು ಮುಕ್ತಿ ಆಗ್ಬೇಕು, ಮತ್ತೆ ಆಕೀತಿ ಯಾಕ?
ಹೌದು, ತಾಯಿ ಕೈಯಾಗೆ ಮುಕ್ತಿ ಆಗ್ಬೇಕಾಗ್ಯದ ನೀನು.
ಬರ್ಬೇಕಿಲ್ಲ.
ಗಂಗಾ ನದಿಯಾಗ ಹೋದ ಎಲ್ಲ ಬಿಟ್ಟಾರಲ್ಲ ಅವರ ಬೂದಿ ಸಮೇತ
ಹೌದು,
ಹೌದು ಹೌದು,
ಅಸ್ಥಿ ಸಮೇತ ಗಂಗಾ ನದಿ ಒಳಗೆ ಬಿಟ್ಟಾರ.
ಅಸ್ತಿ.
ಬಿಟ್ಟಾರ ಬಿಟ್ಟಾರ.
ಹೌದು, ಗಂಗಾ.
ಆ
ಹೌದು,
ಹೌದು,
ಗಂಗಾ ಅಂದ್ರೆ ಹೆಣ್ಣ.
ಹೆಣ್ಣೈತಿ ಅಲ್ಲ.
ಮತ್ತ ಎಟ್ಟು ಮಾತ್ರ ಮುಕ್ತಿ ಆಗ್ಬೇಕಾದ್ರೆ ಮತ್ತ ನಮ್ಮ ಅವ್ವನ ಕಡೆ ಬರ್ಬೇಕಾತಿಲ್ಲ.
ಹೌದು, ತಾಯಿ ಕೈಯಾಗೆ ಆಗ್ಬೇಕಾಯ್ತು.
ಈಕಿನ ಬಿಟ್ಟು ಎಲ್ರೆ ಕಡಿಯಾಕಾಗ್ಯದೇನು?
ಇಲ್ಲ
ಆಗಿಲ್ಲ ಆಗಿಲ್ಲ.
ಅವ ಮೌಲಕಕ್ಕ ಅವನು ಎಲ್ಲ ಮಾಡ್ಲತ್ತೇನ್ರಿ, ಕಟಿಪಿಟಿ ಕುಡ್ಲತ್ತೇನ.
ಹೌದು,
ಹಾ
ಒಟ್ಟ ಅವು ಇಲ್ಲದ ನಾನು ದೊಡ್ಡವ ಆಗ್ಬೇಕತ್ತಾನ, ಖರೆ ಕೆಲಸ ಆಗ್ಬೇಕಲ್ಲ.
ಹಾ ಹಾ,
ಕೆಲಸ ಆಗುದಿಲ್ರಿ ಹಂಗೆ ಹಂಗ
ಆಗುದಿಲ್ಲ ಹಂಗ.
ಹಂಗೆ ಹೆಂಗೆ ಕೆಲಸ ಆಗ್ತೈತಿ?
ಇಲ್ಲ ಇಲ್ಲ ಇಲ್ಲ.
ಸಾಧ್ಯ ಇಲ್ಲ.
ನಿಮ್ಮ ಪರಮಾತ್ಮನ ನುಂಗಿ ಬಿಟ್ಟದ ಅವತಾರ ತೆಗಿದ ಪಾರ್ವತಿ.
ತಾಯಿದ ಐತ್ರಲ್ಲ, ಹಾ
ತಮ್ಮ ಚಿಂತಾಮಣಿ ವೇದ ಪುರಾಣ ಓದಿ ನೋಡು,
ನೋಡ್.
ಅಂದ್ರೆ ಗುರುತ ಆಗ್ತೈತಿ.
ಸ್ಪಷ್ಟ ಬರೆದಿಟ್ಟಾರ ಚಿಂತಾಮಣಿ ವೇದ ಪುರಾಣದೊಳಗ.
ಹೌದು ಹೌದ್ರಲ್ಲೇ.
ಹೌದು
ಹಾ
ನಿಮ್ಮ ಪರಮಾತ್ಮ ತಪ್ಪು ಮಾಡಿದಕ್ಕಾಗಿ ಪಾರ್ವತಿ ಪರಮಾತ್ಮನ ನುಂಗ್ಯಾಳ.
ಹೌದು, ನುಂಗ್ಯಾಳ ನುಂಗ್ಯಾಳ ಸ್ವತಃ.
ಮತ್ ದೊಡ್ಡವ ಅದನ್ನ ಹೇಳ್ತಿ, ಮತ್ತೆ ಹೆಣ್ತಿ ನಿನ್ನ ನುಂಗುತ್ತಾಳಂದ್ರ ನೀ ಹೆಂಗ ದೊಡ್ಡವ?
ಯಾಕ ಹೆಂಗೋ ಏ
ಇವನು ನುಂಗಿಂದು.
ಇವ್ರ ಇವ್ರಿಗೆ ಹಚ್ಚಮಿನ.
ಅದಕ್ಕೊಂದು
ಅತ್ರಿ ಋಷಿ ಅನುಸೂಯ ಇದ್ದಾರು.
ಏನಂತ?
ಏ ಏಕನಿಷ್ಠೆ ಒಂದೇ
ಮನಸ ಆ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂತಾರನ.
ಅಲ್ಲಿಗೆ ಹೋದರ ಮಾಡಬೇಕಂದರ ನಾಶ ಗೆಯಾಗ ಗಾಗಿಯಾಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಮಾಡಬೇಕಂದಾರ.
ಅಲ್ಲಿಗೆ ಹೋಗ್ಯಾರ ಮಾಡಬೇಕಂದರ ನಾಶ ಗೆಯಾಗ ಗಾಗಿಯಾಗ
ಅವರನ್ನ ನೋಡಿ ಹಿರಿ ಹಿರಿ
ಹೀಗ್ಯಾರು ಏನು ಮಾಡಿದಳು?
ಏ ಮನಸ್ಸಿನಲ್ಲಿಯ ಸಂತೋಷ.
ದೋಷ ಆ
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ ಇಲ್ಲ ಆಕಿ.
ಆಯಸ ಗಿಯಾಗ ಗಾಗಿಯಾಗ
ಏ ತಾಜೀಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ತುಸುವ ಆಯಾಸ.
ತಾಳ ತೋಸುವಾಗಿಯಾಗೆ ಆಯಸ ಗಿಯಾಗ ಗಾಗಿಯಾಗ
ಪಂಚ ಪಕ್ವಾನ ಅಡಿಗೆಯ ಮಾಡ
ಮಾಡ್ಯಾಳು
ಏನ್ ಮಾಡ್ತಾಳ ಮುಂದ?
ಏ ಸಕ್ಕರಿ ಶಾವಿಗೆ ಪಾಯ.
ಪಾಯಸ ಆ
ಏ ಮೂರು ಮಂದಿಗಕ್ಕಿ ಅಡಿಯ ಉಣಬೇಕ ಅಂತಾನ ಜಗದೆ.
ಅಡಿಯ ಮಂಜಾಳು ದರ ಜಗದೇಶ ಗಿಯಾಗ ಗಾಗಿಯಾಗ
ನಿಸಂಗಾಗಿ ನೀಡಂದ್ರ ಅನಸು
ಅನುಸಾಗ
ಹೌದು.
ಕಳದಿಟ್ಟಾಳ ಸಿರಿಯ ಕೊಬ್ಬ.
ಸಿರಿಯ ಗೋಪಾಸ ಆ
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರ್ವ್ಯ ಒಂದೊಂದ ಆಗ್ಯಾವ.
ಅದ್ಭುತ ನೀಡ್ಯಾಳ ಒಂದೊಂದಾಗ್ಯವ ಸಣ್ಣ ಗೋಸ
ಇವರು ಒಬ್ಬೊಬ್ರ ಆಗ್ಯಾರ, ಮೂರು ಮಂದಿ ಆಗ್ಯಾರಾಗ.
ಸಣ್ಣ ಗೋಸ ಸಣ್ಣ ಗೋಸ ಗಿಯಾಗ ಗಾಗಿಯಾಗ.
ತಮ್ಮ
ಹೇಳ್ರಿ.
ಏನಾಯ್ತವ?
ಕೂಸ ಆಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಎಷ್ಟು ದಿವಸ ಇದ್ರು?
ಮಹೇಶ್ವರರು
ಹೌದು.
ಇವರು ಮೂರು ಮಂದಿ.
ಹೌದಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದವ.
ಸೃಷ್ಟಿಕರ್ತ ಬ್ರಹ್ಮ, ಲಯ ಮಾಡೋ ಪರಮೇಶ್ವರ, ಪಾಲನೆ ಮಾಡೋ ವಿಷ್ಣು.
ಹ ಪರಮೇಶ್ವರ ಖರೆ ಐತ್ಲ.
ಇವರ ಮೂರು ಮಂದಿ ಬಂದು ಅನಸೂಯನ ಮನ್ಯಾಗ ಕೂಸಾಗಿ ಬಿದ್ದಾಗ ದೇವಲೋಕದಾಗ
ಹ ಬಿದ್ದಾಗ ಏನಾಯ್ತು ತಂಗಿ?
ಹೌದು
ಹ
ಸೃಷ್ಟಿ ಯಾವ ಮಾಡ್ತಿದ್ದ,
ಹೌದು. ಯಾರು ಪಾಲನೆ ಮಾಡ್ತಿದ್ರು
ಅಲ್ಲಿ
ಲಯ ಯಾರು ಮಾಡ್ತಿದ್ರ,
ಮಾಡ್ತಿದ್ರು
ಹೌದು
ಪಾಲನೆ ಯಾರು ಮಾಡ್ತಿದ್ರ?
ಬೇಕಲ್ಲ
ಮ ಇವರ ಮೂರು ಮಂದಿ ಬಂದು ಇಕ್ಕಿ ಮನ್ಯಾಗ ಬಿದ್ದಾಗ ಅಲ್ಲಿ ಮೂರು ಮಂದಿ ಯಾರಿದ್ರು?
ಬಿದ್ದಾಗ. ಹೌದು, ಬೇಕಲ್ಲ.
ವಿಚಾರ ಬೇಕು ತಂಗಿ.
ಯಾರು ಇದ್ರು
ಹೌದು,
ಹಾ
ಏನ ಇಲ್ಲೋ,
ಇಲ್ಲೋ
ಹೌದು
ಏನ ದೇವಲೋಕ ಹಂಗ ಕೂತಿತ್ತು?
ಹಂಗೆ ಹಾಳು ಬಿದ್ದಿತ್ತು ಹೇಳ್ರಿ.
ಅದಕ್ಕ ಅವ್ರ ಮೂರು ಮಂದಿ ಕೂಸಾಗಿ ಇಲ್ಲಿ ಬಿದ್ದಾಗ ಈಕಿ ಮನಿ ಒಳಗೆ ಎಷ್ಟು ದಿವಸ ಕೂಸಾಗಿ ಅವ್ರು ಬಿದ್ದಿದ್ರು?
ಹೌದು, ಬಿದ್ದಾರೆ ಬೇಕಲ್ಲ ಅದ್ರ.
ವಿಷಯ ಕೇಳೋದು ಹೌದ್ರಲ್ಲೇ?
ಏನ ಮೂರು ಮೂರು ತಿಂಗಳಿದ್ರು, ಮೂರು ದಿವಸ ಇದ್ರು, ಮೂರು ತಾಸಿದ್ರು, ಎಷ್ಟು ದಿವ್ಸ ಇದ್ರ ಆಕಿ ಮನ್ಯಾಗ?
ಹಾ ಹೌದಲ್ಲ ಇದ್ರು ಬೇಕ ಬೇಕ್ರಲ್ಲ ವಿಚಾರ ಬೇಕು.
ಶಾನೆ ಬಾಳ್ದಾರ್ರಿ.
ಭಾಳ ಶಾಣೆ ಅದ ನಾವು.
ಹೇಳ್ತಾರ ವಿವೇಕಾನಂದನ ಕಡೆ ಹೋಗ್ಯಾರ ನೋಡಿ, ಆ ಕಡೆ ಅಮೇರಿಕದಾಗ ಪುರಾಣ ಹೇಳ್ತಿದ್ರತ್ತ ಅವ್ರು.
ಓ ಆ ಕಡೆ ಹೋಗ್ಯಾವ ನೋಡ್ರಿ.
ಹಾ, ಅಮೇರಿಕದಾಗ ಪುರಾಣ ಹೇಳ್ತಿದ್ರತ್ತ.
ಹಾ
ಒಬ್ಬಾಕಿ ಹೆಣ್ಮಗಳು ಕೇಳತ್ತ, ನನಗೆ ನಿಮ್ಮನ್ನ ಲಗ್ನ ಮಾಡ್ಕೊಳಂಗಾಗೈತಿ
ಏನಂತ್ರಿ?
ಹಾ, ಆಸೆ
ಅಂದಳತ್ತ,
ಹಾ
ಆಗ್ಯದತ್ತ.
ಆಸೆ ಆಗೈತಿ ಅಂದಳತ್ತ.
ಹೌದು.
ನಾನು ಲಗ್ನ ಮಾಡ್ಕೊಂಡ ನನ್ನಂತದ್ ಹಡಿದ್ರೊಳಗೆ ಏನೈತಿವ, ನಾನು ನಿನ್ನ ಮಗ ಆಗತ್ತಲ್ಲ ಅಂದ್ರತ್ತವ್ರ.
ಹಾ ಹಾ ನಾನೇ ಇರ್ತೀನಿ ಅಂದಾನತ್ರಿ.
ಹಂಗ ನೀವು ಮಳ್ಳು ಹೆಂಗಸ್ರಕ್ಕೆ ಇಂಥವ್ರದಿರಿ ಅಂತ ನನಗೆ ಹೇಳ್ತಾನ.
ಹೇಳ್ತಾನ್ರಿ,
ಕಿ ಆಸೆ ಮಾಡ್ಲು ಅಂತ ಹೇಳಿ ಮಳ್ಳು ಹೆಂಗಸ್ರ ಇಂಥವ್ರದಿರಿ ಅಂತ ಹೇಳಿದಿ.
ಹೇಳ್ತೇನ.
ಮ ನೀ ಅಂತ ಮಳ್ಳು ಅಪ್ಪ ಇರ್ಬೇಕು, ಸ್ವತಃ ಮಗಳು ಅನ್ನೋದು ಗೊತ್ತಾಗ್ಲಿಲ್ಲ ನಿನಗೆ.
ಹೌದು, ಹೆಂಗ? ಹೌದು
ಆಕಿನ ಆಶ್ಚರ್ಯ ಮಾಡ್ಯಾಳ,
ಹೌದು ಹೌದು.
ಹೌದು, ಮಾಡ್ಯಾದ.
ಸ್ವತಃ ಮಗಳು ಅನ್ನೋದು ಅರು ಆಗ್ಲಿಲ್ಲ ನಿನಗೆ.
ಹೌದು, ಆಗ್ಬೇಕಾಗಿದಾರ.
ಸಿಂಧಿ ಗಿಡ ಆಗಿ ನಿಂತರು ಸಹಿತ ಖಬರಿಗೇಡಿ ನಾಡಾಗಿಲ್ಲ ಕುಲಿಗೇಡಿ.
ಹೌದು
ಮಗಳ ಸಂಗಾಟ ಭೋಗ ಕೊಟ್ಟ ಕಾಲದ ಕೆಲಸ ಮಾಡಿ ಏಳು ಗಜ ಕರಿ ಕಲ್ಲಾಗಿ ಪಾತಾಳ ಗಂಗ್ಯಾಗ ಬಿದ್ದದಿ.
ಹೌದು, ಮಾಡಿ.
ಹೋದವರೆಲ್ಲ ವಾದ್ ಬರ್ಲತ್ಯಾರ ನಿಮ್ಮನ್ನ.
ಹೌದು, ನಿನ್ನ ತಲೆ ಮೇಲೆ ಕಾಲಿಟ್ಟು ಬರ್ತಾರೆ. ನಾನು ಸದ್ಯ ಪ್ರತ್ಯಕ್ಷ ಐತಿ.
ಹಾ, ಮ ನೀ ಎಟ್ಟು ಖಬರಿಗೆಟ್ಟು ನಿಂತಿರ್ಬೇಕ
ಹೌದು, ಖರಿ ಅದ ಮಾತ ಹೇಳ್ರಿ.
ನೋಡು. ಹೆಂಡ್ರ ಮ್ಯಾಲಾಗಲಿ ಹನ್ನೆರಡು ವರ್ಷ ತಪ ಮಾಡಿದವಂಗ ಅರು ಮರು ಆಗಬೇಕು.
ಹೌದು, ಆಗಬೇಕ, ಹಿಂದಿಂದ ಮುಂದಿನ ತಿಳಿಬೇಕಾಗಿತ್ತು, ಆಗಲಿಲ್ಲ.
ಮ ಸ್ವತಃ ಮಗಳು ಅನ್ನೋದು ಅರು ಆಗಲಿಲ್ಲ ನಿನಗೆ. ಮಗಳ ಮ್ಯಾಲ ಮನಸ್ಸು ಮಾಡಿ ಹೇಳ್ತೈತಿ ಮಗಳ,
ಹೌದು
ಏನಂತೇವ?
ಯಪ್ಪ ನೀ ಹನ್ನೆರಡು ವರ್ಷ ತಪಕ್ಕೆ ಹೋಗಿದ್ಯೋ,
ಹಾ
ಹೌದಪ್ಪ,
ಹೌದು ಹೌದ್ರಲ್ಲ.
ನಿನ್ನ ಮನ್ಯಾಗ ನಾ ಹೆಣ್ಣು ಮಗಳ ಜನ್ಮ ತಾಳೀನಿ,
ತಾಳೇನಿ.
ತಾಳಿನಿ
ನನ್ನ ಮ್ಯಾಲ ಮನಸ್ಸು ಮಾಡಬೇಡ.
ಮಾಡಬೇಡಪ್ಪ,
ಹನ್ನೆರಡು ವರ್ಷ ತಪ ಮಾಡಿದಂಗೆ ಹಿಂದಿಂದ ಮುಂದಿನ ತಿಳಿಬೇಕಾಗಿತ್ತು.
ಹೌದು
ಎಲ್ಲ ತಿಳಿಬೇಕಾಗಿತ್ರಲ್ಲ.
ಸಾಧು ಅತ್ ಯಾಕಂದಾರ?
ಯಾಕ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರೆ ಎಲ್ಲ ತೊಳಿ,
ಹೌದು, ತೊಳಿಬೇಕು.
ತೊಳಿ
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ್ಯ,
ಹೌದು
ಆರು.
ಆರು ಗುಣಗಳು ತೊಳೆದವಂಗ ಮಾತ್ರ ಸಾಧು ಅಂದಾರ.
ಹೌದು, ಅವನಿಗೆ ಅಂತಾರೆ
ಹೌದು ಹೌದು.
ಇವಂಗ
ಇವಂಗ್ರಿ
ದಿನಕ ಸಾಧು ರಾತ್ಕ ಚೋದು ಇವ.
ಹಠ ಮುಚ್ಚಿಟ್ಟಿದ್ದ
ಕಿಟ್ಟು ಪರಕ್ ಬೀಳ್ತೈತಿ ನೋಡಿ. ನನಗೆ ಇಟ್ಟು ಮಾತಾಡ್ ಕಿಟ್ಟು ಮಾತಾಡಕಿನ ನಾ ಬಿಡಕಿನ ಅಲ್ಲ. ಅದಕ್ಕೆ ತಮ್ಮ ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಮಗಳ ಅಪ್ಪ ಬೆನ್ನ ಹತ್ಯಾನ ಅಂತೇಳಿ ಓಡಿ ಹೋಗಿ ಸಿಂಧಿ ಗಿಡ ಆಗಿ ನಿಂತಾಗ ಈಳಿಗೆಯವ್ರ ಮನ್ಯಾಗ ಹೋಗಿ ನಿಮ್ಮ ಚಂದ್ರಗುಪ್ತ ಅರಸ ಈಳಿಗೆಯವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ.
ಸಾಧು ಇವ ಹೇಳ್ರಿ. ಅದೇ ನಿತ್ತಾಳ ಮಗಳು ಅರಸ ಗೇರಿ ಬಿಟ್ಟಾನ ಗೀರಿ ಬಿಟ್ಟಾನ.
ಅದಕ್ಕೆ ಮಗಳ ಏನಂದಳು,
ಏನಂತ?
ಏನಂತ
ಮಗಳಾಗಿ ನಿತ್ರು ಸಹಿತ ನಿನ್ನ ಕರುಣೆ ಬರಲಿಲ್ಲ ತಿಳ್ಕೊಂಡೆ ಸ್ವತಃ ನಿಮ್ಮ ಚಂದ್ರಗುಪ್ತ ಅರಸಗ ಶ್ರಾಪ ಆಗಿ ಏಳು ಗಜ ಕರಿಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಹೌದು ಹೌದು. ಪಾತಾಳದಾಗ ಸ್ವತಃ ಮಗಳು ಸಹ.
ಅದಕ್ಕ ಈಗ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು, ಖರೆ. ಕುಡಿಯಂಗಿಲ್ಲ ಕುಡಿಯಂಗಿಲ್ಲ, ಸತ್ಯ ಮಾತಿದು.
ಯಾಕೆ ಕುಡಿಯಂಗಿಲ್ಲ?
ಯಾಕವ?
ನಾನ ತೆಗೆದ ಸಿಂಧಿ ನಾನ ಕುಡಿದ್ನಿ ಅಂದ್ರ ಮಗಳ ಸಂಗಾಟ ಭೋಗ ಕೊಟ್ಟಂಗ ಆಗ್ತತಿ.
ಹೌದು
ಯಾಕಂದ್ರೆ ಚಂದ್ರಗುಪ್ತ ಅರಸ ಸಿಂಧಿ ಗಿಡಾಗಿ ಮಗಳು ನಿತ್ತಾಳಂದ್ರು ಕಬರ್ಗೆಟ್ಟ ಮಗ ಅಂತದ್ ಮಾಡ್ಯಾನಂದ್ರ ಅವ ಕಲ್ಲಾಗಿ ಬಿದ್ದಾನಂದ್ರ ಅಂಥ ಪಾಪ ನಮಗ ಬರಬಾರ್ದು ಅಂತ ಹೇಳಿ ಅದಕ್ಕ ಸ್ವತಃ ಸಿಂಧಿ ತೆಗಿತಾನ ಕರೆ ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಹೌದು. ಹಾ ಹಾ ಮಾಡ್ಯಾನ ಮಾಡ ಮಾಡ್ಯಾನ ಮಾಡ್ಯಾನ. ಬರಬಾರ್ದು ಬರಬಾರ್ದು. ತಾ ಕುಡಿಯಂಗಿಲ್ಲ ಕುಡಿಯಂಗಿಲ್ಲ, ಸತ್ಯ ಮಾತಿದು.
ಇನ್ನಾದ್ರೂ ಕಲಿಯುಗದೊಳಗೆ ನಡ್ಕೋತ ಬಂದೈತಿ, ಈಗ ಚಾಲ್ತಿ ಐತಿ.
ಉಳ್ದದೇನು? ಹೌದು ಐತಿ.
ಹಾ, ಅದಕ್ಕಾಕಿ ಮನಸ್ಸು ಮಾಡ್ಯಾಳ ಅಂದಿನಿ ಕಲ್ಲಾಗಿ ಬಿದ್ದದಿ ಎಬ್ಸ್ಕೊಂಡು ಬರೋಗ್ರಿ ಅವನು ಮೊದಲು ಹೋಗಿ.
ಹೌದು, ಹೋಗ್ತಾನೆ ಸರಿ ತರ್.
ಹೋರಿ ಮೂರು ಮಂದಿ.